hareraama. ಕರುಣರಸದ ಕೋಡಿಬರೆಯುವ ಕಟಾಕ್ಷದ ಪರತತ್ವ ಬದುಕುವ ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರ ಗುರುವಿರಲಿ ಎನ್ನ ಮಾನಸಲಿ, ಆ ಸದ್ಗುರುವಿರಲಿ ಎನ್ನ ಮಾನಸಲಿ. ಚಾತುರ್ಮಾಸ್ಯದ ಈ ಶುಭ ದಿನದಂದು ಇಲ್ಲಿ ಸಮಾವೇಶಗೊಂಡ ಎಲ್ಲ ಶಿಷ್ಯರಿಗೆ, ಭಕ್ತರಿಗೆ Sri Samsthana ದ ಹೃದಯಾಂತರಾಳದ ಶುಭಾಶೀರ್ವಾದಗಳು. ಬದುಕೇ ಒಂದು ಯೋಗ. ಒಂದಕ್ಕೊಂದು ಸೇರಿದಾಗ ಉಂಟಾಗುವ ಶುಭ ಅಶುಭ ಫಲಗಳೇ ಬದುಕು. ಇವತ್ತು ನೋಡಿ, ಬೆಂಗಳೂರು, ಭಾನುವಾರ ಮತ್ತು ರಾಮಾಶ್ರಮ, ramachandrapura mutt ಮೂರು ಸೇರಿದೆ. ಒಂದು ರೀತಿಯ ತ್ರಿವೇಣಿ ಸಂಗಮ ಅಂತ ಅನ್ಬೋದು ಅಂತ. ಈ ದೃಶ್ಯ ಯಾವಾಗ ಸಿಗ್ತದೆ ಅಂದ್ರೆ ಈ ಮೂರು ಸೇರಿದೆ ಅಂತ, ಬೆಂಗಳೂರು, ಭಾನುವಾರ ಮತ್ತು ramachandrapura mutt ಅಂತ. ಈ ಮೂರು ಮಾತ್ರ ಸೇರಿರ್ತಕ್ಕಂಥದ್ದಲ್ಲ, ಜೊತೆಗೆ ಮೂರು ವಲಯಗಳು ಸೇರಿವೆ ಇವತ್ತು. ಮೈಸೂರು ವಲಯ, ಚಿಕ್ಕಮಗಳೂರು ವಲಯ ಹಾಗೂ ಹಾಸನ ವಲಯಗಳು. ಈ ವಲಯಗಳು ಕೂಡ ಸೇರಿದ್ದಾವೆ. ಸಾಲದಕ್ಕೆ ಈ 3 3 6 ಆಯ್ತಲ್ಲ, 7ನೇದು ಚಾತುರ್ಮಾಸ್ಯ. ಇನ್ನು ಹೇಳಿದ್ರು ತುಂಬಾ ಹೇಳ್ಬೋದು, ಏನೇನು ಸೇರಿದೆ ಇವತ್ತು ಅಂತ ಹೇಳ್ತಾ ಹೋದ್ರೆ ನೀವು ಒಬ್ಬೊಬ್ಬರು ಕೂಡ ಒಂದೊಂದು ವಿಶೇಷ ಆಗಿದ್ದೀರಿ. ಅದೆಲ್ಲ ಸೇರಿದೆ ಇವತ್ತಿಲ್ಲಿ. ಒಂದು ಊಟ ಅಂದ್ರೆ 10 ಹಲವು ಸಂಗತಿಗಳು ಸೇರಿರ್ತವೆ ನೋಡಿ. ಒಂದೇ ಒಂದು ಸಂಗತಿಯಿಂದ ಊಟ ಅಂತ ಆಗೋದಿಲ್ಲ. ಈಗ ಬರೇ ಗಂಜಿ ಅಂದ್ರೆ ಸ್ವಲ್ಪ ಉಪ್ಪು ಸೇರಬೇಕು, ಅದಕ್ಕೆ ರುಚಿ ಬರ್ತದೆ ಆ ಕಾರಣಕ್ಕೆ. ಒಂದು ಊಟ ಅಂತ ಅನ್ನುವಾಗ ಷಡ್ರಸಗಳು, ನಾನಾ ರೀತಿಯ ಬೇರೆ ಬೇರೆ ದ್ರವ್ಯಗಳು ಸೇರಿ ಬೆಂದು ಹದಗೊಂಡು ಒಂದು ಭೋಜನ ಅಂತ ಆಗುವ ಹಾಗೆ ಇಂಥ ಒಂದು ಸಂದರ್ಭಗಳು. ಆದ್ರೆ ಇದನ್ನೆಲ್ಲ ಸಾರ ಸಂಗ್ರಹ ಮಾಡಿ ಹೇಳೋದಾದ್ರೆ ಏನು ಮತ್ತು ಏನು ಸೇರಿದೆ ಇವತ್ತಿಲ್ಲಿ ಅನ್ನೋದನ್ನು ಉದ್ದ ಪಟ್ಟಿ ಮಾಡೋದ್ರ ಬದಲು ಸಾರ ಸಂಗ್ರಹ ಮಾಡಿ ಹೇಳೋದಾದ್ರೆ ಎರಡೇ ಸಂಗತಿ ಸೇರಿರ್ತಕ್ಕಂಥದ್ದು, ಗುರು ಮತ್ತು ಶಿಷ್ಯ. ಗುರು ಮತ್ತು ಶಿಷ್ಯ, ಈ ಎರಡರ ಸೇರುವಿಕೆಗೆ ನಾನಾ ಮುಖಗಳು, ನಾನಾ ರೂಪಗಳು ಮತ್ತು ನಾನಾ ಆಕಾರಗಳು. ಗುರು ಅಂದ್ರೆ ಅದೊಂದು ಚಿಹ್ನೆ, ಶಿಷ್ಯ ಅಂದ್ರೆ ಅದೊಂದು ಚಿಹ್ನೆ. ಶಿಷ್ಯ ಪ್ರಶ್ನಾರ್ಥಕ ಚಿಹ್ನೆ, ಗುರು ಆಶ್ಚರ್ಯ ಸೂಚಕ ಚಿಹ್ನೆ. ಎರಡು ಚಿಹ್ನೆಗಳು ನಾವು ಬರೆಯುವ ಅಕ್ಷರದ ಬರೆಯುವಾಗ ಬಳಸ್ತೇವಲ್ಲ ನಾವದನ್ನ. ಇತ್ತೀಚೆಗೆಲ್ಲ ಒಂದು ಕಡೆ ನೋಡ್ತಾ ಇದ್ವಿ, ಗುರು ಪೂರ್ಣಿಮೆಗೆ ಒಂದು ಅಂಥದ್ದೊಂದು ಏನೋ ಒಂದು ಸಂದೇಶ ಬಂದಿತ್ತು ನಮಗೆ. ಅದರಲ್ಲಿ ಈ ಪ್ರಶ್ನಾರ್ಥಕ ಚಿಹ್ನೆ, ಆಶ್ಚರ್ಯ ಸೂಚಕ ಚಿಹ್ನೆಯೇ ಕಾಲಿಗೆ ಬಿದ್ದುಬಿಟ್ಟಿದೆ.
ಅಂಥದ್ದೊಂದು ಸಂದೇಶ ಬಂದಿತ್ತು. ತುಂಬ ಅರ್ಥ ಇದೆ ಅದರಲ್ಲಿ. ಶಿಷ್ಯ ಅಂದರೆ ಪ್ರಶ್ನೆಗಳು, ಏನೇನೋ ಪ್ರಶ್ನೆಗಳು. ಅದು ಆ ಪ್ರಶ್ನೆ ಆತ್ಮದ ಬಗ್ಗೆ, ಪರಮಾತ್ಮದ ಬಗ್ಗೆ ಇರ್ಬೋದು, ಅಥವಾ ದೇಹದ ಬಗ್ಗೆ, ಜೀವನದ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ, ಮದುವೆ ಬಗ್ಗೆ, ಉದ್ಯೋಗದ ಬಗ್ಗೆ ಇರ್ಬೋದು, ಒಂದು ಸಂಗತಿ ಅರ್ಥವಾಗದಿದ್ದಾಗ ಅದರ ಬಗ್ಗೆ ಇರ್ಬೋದು. ಅಂತೂ ಪ್ರಶ್ನೆಗಳು ಉಳಿಯದಿದ್ದರೆ ಅವನು ಶಿಷ್ಯನಲ್ಲ, ಪ್ರಶ್ನೆಗಳು ಹುಟ್ಟದೇ ಇದ್ದರೆ ಅವನು ಶಿಷ್ಯನೇ ಅಲ್ಲ. ಪ್ರಶ್ನೆಗಳು ಹುಟ್ಟಬೇಕು. ಆ ಪ್ರಶ್ನೆಗಳಿಗೆ ಉತ್ತರ ನೀಡುವ ಸೋಜಿಗ ಗುರು ಇದ್ದರೆ, ಗುರು ಎಂದ್ರೆ ಒಂದು ಆಶ್ಚರ್ಯ ಅದು. ಯಾಕೆಂದ್ರೆ ಎಲ್ಲ ಒಂದು ರೀತಿ ಇದ್ದರೆ ಅವನೇ ಒಂದು ರೀತಿ ಇರ್ತಾನೆ, ಅದಕ್ಕೆ ಆಶ್ಚರ್ಯ ಅಂತ ಹೆಸರು. ಎಲ್ಲವೂ ಇದ್ದ ಹಾಗೆಲ್ಲ, ಎಲ್ಲವೂ ಇದ್ದ ಹಾಗೆಲ್ಲ, ಅದಕ್ಕಿಂತ ಭಿನ್ನ, ಅದಕ್ಕಿಂತ ಮೇಲೆ, ಅತೀತವಾಗಿರ್ತಕ್ಕಂಥದ್ದು. ಈ ಪರಮಾತ್ಮನನ್ನು ಕೂಡ ಆಶ್ಚರ್ಯ ಅನ್ನೋ ಪದದಿಂದಲೇ ಉಪನಿಷತ್ತುಗಳು, ವೇದಗಳು ಬಳಸಿವೆ. ಯಾಕೆಂದ್ರೆ ನಾವು ನೋಡದೇ ಇರೋದನ್ನು ನೋಡಿದಾಗ ನಮಗನ್ಸೋ ಭಾವವೇ, ಬರುವ ಭಾವವೇ ಆಶ್ಚರ್ಯ. ದಿವಸ ನೋಡ್ತಾ ಇದ್ರೆ ಮತ್ತೆ ಆಶ್ಚರ್ಯ ಅಲ್ಲ. ಈ ಮೊಟ್ಟ ಮೊದಲ ಬಾರಿಗೆ ಯಾರಾದರೂ ಸಮುದ್ರವನ್ನು ನೋಡಿದ್ರೆ ಅವನಿಗೆ ಬರುವ ಭಾವ ಯಾವುದು? ಆಶ್ಚರ್ಯ. ಮೊಟ್ಟ ಮೊದಲ ಬಾರಿಗೆ ಹಿಮಾಲಯವನ್ನು ನೋಡಿದ್ರೆ ಅವನಿಗೆ ಬರುವ ಭಾವ ಆಶ್ಚರ್ಯ. ಹಾಗಾಗಿ ಅಂತಹ ಎತ್ತರವನ್ನ, ಅಂತಹ ಆಳವನ್ನ, ಅಂತಹ ಶಾಂತಿಯನ್ನ ಯಾರು ಸಾಧನೆ ಮಾಡಿರ್ತಾನೆ ಅಂತಹ ಆಶ್ಚರ್ಯಕ್ಕೆ ಗುರು ಎಂಬುದಾಗಿ ಹೆಸರು. ಹಾಗಾಗಿ ಈ ಆಶ್ಚರ್ಯ ಸೂಚಕ ಚಿಹ್ನೆಗೆ, ಗುರು ಎಂಬ ಆಶ್ಚರ್ಯ ಸೂಚಕ ಚಿಹ್ನೆಗೆ ಶಿಷ್ಯನೆಂಬ ಪ್ರಶ್ನಾರ್ಥಕ ಚಿಹ್ನೆ ಶರಣಾಗಿರ್ತದೆ ಯಾವಾಗಲೂ. ನಾವು ಇಂದು ನಿಮಗೆ ಹಾರೈಸೋದು ಕೂಡ ಅದನ್ನೇ. ನಿಮ್ಮೊಳಗೆ ಅನೇಕ ಪ್ರಶ್ನೆಗಳಿದೆ. ನಿಮ್ಮ ಮುಂದೆ ಜೀವನದಲ್ಲಿ ಕೂಡ ಅನೇಕ ಅನೇಕ ಪ್ರಶ್ನೆಗಳು ಉದ್ಭವಿಸಿರ್ತವೆ. ನಿಮ್ಮೊಳಗಿನ ಆ ಪ್ರಶ್ನೆಗಳಿಗೆ ನಮ್ಮೊಳಗಿನ ಭಗವಂತನಿಂದ ಉತ್ತರಗಳು ದೊರೆಯಲಿ. ನಿಜವಾದ ಸಮಾಧಾನ, ಆ ಒಂದೊಂದು ಪ್ರಶ್ನೆಗೂ ಉತ್ತರ ಸಿಕ್ಕಿ ನಿಜವಾದ ಸಮಾಧಾನ ನಿಮಗೆ ಪ್ರಾಪ್ತವಾಗುವಂತಾದ್ರೆ ಈ ಚಾತುರ್ಮಾಸ್ಯ, ಈ ಮಠ, ಈ ಒಂದು ಸಮಾಗಮ, ಇವೆಲ್ಲಕ್ಕೂ ಅರ್ಥ ಇರುವಂಥದ್ದು. ಅದು ಆಗಲಿ ಎಂಬುದಾಗಿ ಆಶಿಸ್ತೇವೆ. ಈ ಮೂರು ವಲಯಗಳಿಗೂ ವಿಶೇಷವಾಗಿರುವಂಥ ಆಶೀರ್ವಾದ. ಮತ್ತೆಲ್ಲರೂ ನೀವೆಲ್ಲರೂ ನಮ್ಮ ಆಪ್ತ ವಲಯಕ್ಕೆ ಸೇರಿದವರು ಎಲ್ಲರೂ ಕೂಡ. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ತುಂಬ ತುಂಬ ಪ್ರೀತಿಯ ಆಶೀರ್ವಾದ. ನಮ್ಮ ಚಾತುರ್ಮಾಸ್ಯ ನಿಮಗೆ ವಿಶೇಷ ಫಲ ಕೊಡಲಿ. hareraama.